ನಮಸ್ಕಾರ ಗೆಳೆಯರೇ, ಭಾರತೀಯ ನೌಕಾಪಡೆ ಮತ್ತು ನಮ್ಮ ಭೂಸೇನೆಯ ನಡುವೆ ಒಂದು ಜೋರಾದ ರೇಸ್ ಶುರುವಾಗಿದೆ. ಹಾಗೂ ಸದ್ಯದ ಪರಿಸ್ಥಿತಿಯನ್ನು ನೋಡಿದ್ರೆ ಈ ರೇಸ್ನಲ್ಲಿ ನೌಕಾಪಡೆಯೇ ಗೆಲ್ಲುವಂತೆ ಕಾಣ್ತಾ ಇದೆ. ಆದ್ರೆ ಗೆಳೆಯರೇ, ಇಲ್ಲಿ ನೀವು ಈ ರೇಸನ್ನು ನೋಡಿ ಬೇಜಾರಾಗುವ ಹಾಗಿಲ್ಲ ಅಥವಾ ಆತಂಕ ಪಡುವ ಅಗತ್ಯವೂ ಕೂಡ ಇಲ್ಲ. ಬದಲಾಗಿ ನೀವು ಇದನ್ನ ನೋಡಿ ತುಂಬಾನೇ ಖುಷಿ ಪಡ್ತೀರಿ ಮತ್ತು ಅಬ್ಬಾ, ಇಂತಹ ರೇಸ್ ನಮ್ಮ ದೇಶದ ಎಲ್ಲ ಕಡೆಗಳಲ್ಲೂ ಇರಬೇಕಪ್ಪ ಅಂತ ಹೆಮ್ಮೆಯಿಂದ ಹೇಳಲಿದ್ದೀರಿ. ಯಾಕಂದ್ರೆ ಗೆಳೆಯರೇ, ಇದಕ್ಕಿಂತ ಉತ್ತಮವಾದ ಹೆಲ್ತಿ ಕಾಂಪಿಟೇಷನ್ ಬೇರೊಂದಿಲ್ಲ. ನಾವು ಪ್ರತಿ ಸೆಕ್ಟರಲ್ಲೂ ಇದೇ ರೀತಿ ಪೈಪೋಟಿ ನಡೆಸಿದ್ರೆ ನಾವು ಕೇವಲ ಉತ್ತಮರಾಗುವುದಲ್ಲ, ಎಲಿಟ್ ಲೆವೆಲ್ ಅಥವಾ ವಿಶ್ವದ ಉನ್ನತ ಮಟ್ಟಕ್ಕೆ ತಲುಪುತ್ತೇವೆ. ಹಾಗಾದ್ರೆ ಗೆಳೆಯರೇ, ಅಸಲಿಗೆ ಈ ರೇಸ್ ಯಾವುದರ ಬಗ್ಗೆ ಇದೆ? ಸೊ ಬನ್ನಿ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಇದರ ಬಗ್ಗೆನೇ ತಿಳಿದುಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹಾಗೂ ನಮ್ಮ ಭಾರತದ ಈ ಬೆಳವಣಿಗೆಗಾಗಿ ಈ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಮೊಟ್ಟ ಮೊದಲಿಗೆ ನೀವು ಈ ಸಿಹಿ ಸುದ್ದಿಯನ್ನ ತಿಳಿದುಕೊಳ್ಳಿ. ಹಾಗೂ ಆ ಸಿಹಿ ಸುದ್ದಿ ಹೈಪರ್ಸೋನಿಕ್ ಕ್ಷಿಪಣಿಗಳು. ಗೆಳೆಯರೆ, ನಿಮ್ಮಲ್ಲಿ ಎಷ್ಟೋ ಜನರಿಗೆ ಇದರ ಬಗ್ಗೆ ಗೊತ್ತಿರಬಹುದು, ಹಾಗೇನೆ ಕೆಲವರಿಗೆ ಗೊತ್ತಿಲ್ಲದಿರಬಹುದು. ಹಾಗೆ ಅವರಿಗೆ ಹೇಳುವುದೇನೆಂದ್ರೆ, ಹೈಪರ್ಸೋನಿಕ್ ಕ್ಷಿಪಣಿಗಳು ಅನ್ನೋದು ಶಸ್ತ್ರಾಸ್ತ್ರಗಳ ಪ್ರಪಂಚದಲ್ಲೇ ಒಂದು ವಿಶಿಷ್ಟವಾದ ಕೆಟಗರಿ. ಹಾಗೂ ಇವುಗಳನ್ನು ತಡೆಯುವುದಕ್ಕಾಗಿ ಅಥವಾ ಹೊಡೆದುರುಳಿಸಲು ಇಡೀ ಭೂಮಿಯ ಮೇಲೆ ಸದ್ಯಕ್ಕೆ ಯಾವುದೇ ಡಿಫೆನ್ಸ್ ಸಿಸ್ಟಮ್ ಇಲ್ಲ. ಗೆಳೆಯರೆ, ನಿಮಗೆ ಈಸಿಯಾಗಿ ಹೇಳಬೇಕಂದ್ರೆ, ನಿಮ್ಮ ಹತ್ತಿರ ಹೈಪರ್ಸೋನಿಕ್ ಕ್ಷಿಪಣಿ ಇದ್ರೆ ನೀವು ಅದನ್ನ ಪ್ರಪಂಚದ ಯಾವುದೇ ದೇಶದ ಮೇಲೆ ಹಾರಿಸಿದ್ರೂ ಅದನ್ನ ತಡೆಯುವುದಕ್ಕಾಗಿ ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ಈ ಅಮೆರಿಕ, ಚೀನಾ, ರಷ್ಯಾ ಅಥವಾ ಸ್ವತಃ ಭಾರತವಾದರೂ ಸರಿ ಇದನ್ನ ತಡೆಯೋಕೆ ಆಗಲ್ಲ. ಇದೊಂದು ಇನ್ವಿನ್ಸಿಬಲ್ ವೆಪನ್. ಹಾಗೂ ಈ ಅಸ್ತ್ರವನ್ನ ತಯಾರಿಸುವುದಕ್ಕಾಗಿ ಜಗತ್ತಿನ ಹಲವು ದೇಶಗಳ ನಡುವೆ ರೇಸ್ ನಡೀತಾ ಇದೆ. ಇಲ್ಲಿ ಹೆಮ್ಮೆಯ ವಿಷಯ ಏನಪ್ಪಾ ಅಂತಂದ್ರೆ, ಸದ್ಯಕ್ಕೆ ಈ ರೇಸ್ನಲ್ಲಿ ಭಾರತ ಗೆಲ್ಲುವಂತೆ ಕಾಣ್ತಾ ಇದೆ. ಯಾಕಂದ್ರೆ ಗೆಳೆಯರೆ, ನಾವು ಈಗಾಗಲೇ ಈ ಅಮೆರಿಕ ಮತ್ತು ಚೀನಾವನ್ನ ಇದರಲ್ಲಿ ಹಿಂದಿಕ್ಕಿದ್ದೇವೆ. ಹಾಗೇನೆ ನೀವು ಕೇಳಬಹುದು ಅದು ಹೇಗೆ ಅಂತ. ಸೊ ನೋಡಿ ಗೆಳೆಯರೆ, ಹೈಪರ್ಸೋನಿಕ್ ಕ್ಷಿಪಣಿಯ ಎಲ್ಲಾ ಪರೀಕ್ಷೆಗಳು ಮತ್ತು ಫ್ಲೈಟ್ ವ್ಯಾಲಿಡೇಷನ್ ಟೆಸ್ಟ್ಗಳು ಯಶಸ್ವಿಯಾಗಿ ಪೂರ್ಣಗೊಂಡಿವೆ. ಹಾಗೂ ಈ ಕ್ಷಿಪಣಿ ಎಲ್ಲಾ ಪ್ಯಾರಾಮೀಟರ್ಗಳನ್ನು ಕೂಡ ಸಾಧಿಸಿದೆ. ಇದರೊಂದಿಗೆ ಭಾರತದ ಹೈಪರ್ಸೋನಿಕ್ ಕ್ಷಿಪಣಿ ತಯಾರಿಸುವ ಪ್ರೋಗ್ರಾಮ್ ಈಗ ಟೆಸ್ಟಿಂಗ್ ಹಂತದಿಂದ ಪ್ರೊಡಕ್ಷನ್ ಹಂತಕ್ಕೆ ತಲುಪಿದೆ. ವರದಿಗಳ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಾವು ಇದರ ಮಾಸ್ ಪ್ರೊಡಕ್ಷನ್ ಅಥವಾ ಬೃಹತ್ ಮಟ್ಟದ ಉತ್ಪಾದನೆಯನ್ನು ಕೂಡ ಶುರು ಮಾಡಲಿದ್ದೇವೆ. ಅಂದ್ರೆ ಫ್ಯಾಕ್ಟರಿಗಳಲ್ಲಿ ಸೇನೆಗಾಗಿ ಇವುಗಳ ತಯಾರಿಕೆ ಆರಂಭವಾಗ್ತದೆ. ಅದರ ನಂತರ ಸೇನೆಗಳು ತಮ್ಮದೇ ಮಟ್ಟದಲ್ಲಿ ಇವುಗಳನ್ನ ಡಿಪ್ಲಾಯ್ ಮಾಡಿ ಒಂದೆರಡು ಪರೀಕ್ಷೆಗಳನ್ನ ನಡೆಸುತ್ತಾವೆ. ಆದ್ರೆ ಗೆಳೆಯರೆ, ಇದು ನೆನಪಿರ್ಲಿ, ಅದು ಕ್ಷಿಪಣಿಯ ಪರೀಕ್ಷೆಗಿಂತ ಹೆಚ್ಚಾಗಿ ಅದನ್ನ ಎಲ್ಲಿ ಇಡ್ಲಾಗಿದೆಯೋ ಆ ಪ್ಲಾಟ್ಫಾರ್ಮ್ನ ಪರೀಕ್ಷೆ ಆಗಿರ್ತದೆ.
ಅಂದರೆ ಹಡಗು ಅಥವಾ ಲಾಂಚರ್ ಅದನ್ನ ಸರಿಯಾಗಿ ಹಿಡಿದಿಟ್ಟುಕೊಳ್ಳಬಲ್ಲದೆ ಮತ್ತು ಉಡಾವಣೆ ಮಾಡಬಲ್ಲದೆ ಅನ್ನೋದನ್ನ ಅಲ್ಲಿ ಪರೀಕ್ಷಿಸಲಾಗ್ತದೆ. ಹಾಗೂ ಇಲ್ಲಿ ಒಳ್ಳೆ ವಿಷಯ ಏನಂದ್ರೆ, ಚೀನಾ ಸೇನೆಗಿಂತಲೂ ಮೊದಲು ಭಾರತೀಯ ಸೇನೆಗೆ ಈ ಹೈಪರ್ಸೋನಿಕ್ ಕ್ಷಿಪಣಿ ಸಿಗಲಿದೆ. ಹಾಗೂ ಇದೇ ವಿಷಯಕ್ಕೆ ಈಗ ರೇಸ್ ನಡೀತಾ ಇರುವುದು. ಹಾಗೂ ಇವತ್ತಿನ ಈ ಸುದ್ದಿಯು ಕೂಡ ಆ ವಿಷಯದ ಮೇಲೆ ಆಗಿದೆ. ಗೆಳೆಯರೆ, ಕೆಲವು ವರದಿಗಳ ಪ್ರಕಾರ ಭಾರತೀಯ ನೌಕಾಪಡೆ ಮತ್ತು ಭಾರತೀಯ ಭೂಸೇನೆ ಎರಡರ ನಡುವೆ ಯಾರು ಇದನ್ನ ಮೊದಲು ನಿಯೋಜಿಸುತ್ತಾರೆ ಅನ್ನೋ ಸ್ಪರ್ಧೆ ಇದೆ. ಹಾಗೂ ಇಲ್ಲಿ ಭಾರತೀಯ ನೌಕಾಪಡೆ ತನ್ನ ಹಡಗುಗಳ ಮೇಲೆ ಇದನ್ನ ಮೊದಲು ಇಡ್ತಾ ಇದೆಯೋ ಅಥವಾ ಭೂಸೇನೆಯು ವಾಯುಸೇನೆಯ ಜೊತೆಗೂಡಿ ಇದನ್ನ ಮೊದಲು ನೆಲದ ಮೇಲೆ ನಿಯೋಜಿಸುತ್ತಿದೆಯೋ ಅನ್ನೋ ಪ್ರಶ್ನೆ ಈಗ ಉದ್ಭವಿಸುತ್ತಿದೆ. ಹಾಗೂ ಈ ಬಗ್ಗೆ ಡಿಆರ್ಡಿಒ ಜೊತೆ ಮಾತುಕತೆ ಕೂಡ ನಡೀತಾ ಇದೆ. ಸದ್ಯದ ವರದಿಗಳ ಪ್ರಕಾರ ಭಾರತೀಯ ನೌಕಾಪಡೆ ಈ ರೇಸ್ನಲ್ಲಿ ಮುಂದಿದೆ. ಯಾಕಂದ್ರೆ ಅವರು ಈ ಪ್ರಾಜೆಕ್ಟ್ ಮೇಲೆ ತುಂಬಾನೇ ಗಮನ ಹರಿಸಿದ್ದಾರೆ. ಹಾಗೂ ಈಗಿನ ಅಂದಾಜಿನ ಪ್ರಕಾರ ಕೇವಲ ಎರಡು ವರ್ಷಗಳ ಒಳಗೆ ಭಾರತೀಯ ನೌಕಾಪಡೆ ಈ ಕ್ಷಿಪಣಿಗಳನ್ನ ತನ್ನ ಹಡಗುಗಳ ಮೇಲೆ ನಿಯೋಜಿಸುವುದಲ್ಲದೆ ರೆಡಿ ಟು ಫೈರ್ ಸ್ಥಿತಿಯಲ್ಲಿರ್ತದೆ. ಅಂದ್ರೆ ಇನ್ನು ಎರಡು ವರ್ಷಗಳಲ್ಲಿ ಭಾರತೀಯ ನೌಕಾಪಡೆ ಯಾವುದೇ ಕ್ಷಣದಲ್ಲಿ ಹೈಪರ್ಸೋನಿಕ್ ದಾಳಿ ನಡೆಸುವುದಕ್ಕಾಗಿ ಶಕ್ತವಾಗಿರ್ತದೆ. ಹಾಗೆಯೇ ಗೆಳೆಯರೆ, ಇನ್ನೊಂದು ವಿಶೇಷವಾದ ವಿಷಯವನ್ನ ಹೇಳಲೇಬೇಕು. ಇದೇನು ಸಾಧಾರಣವಾದ ಹೈಪರ್ಸೋನಿಕ್ ಕ್ಷಿಪಣಿ ಅಲ್ಲ, ಇದೊಂದು ಲಾಂಗ್ ರೇಂಜ್ ಕ್ಷಿಪಣಿ ಆಗಿದ್ದು ಇದರ ರೇಂಜ್ ಒಂದ್ ಸಾವಿರದ ಐದುನೂರು ಕಿಲೋಮೀಟರ್ಗೂ ಅಧಿಕವಾಗಿರ್ತದೆ. ಹಾಗೂ ಇದರ ವೇಗ ಹತ್ತು ಮ್ಯಾಕ್ಗಿಂತ ಹೆಚ್ಚಿರಲಿದೆ. ಒಂದು ಮ್ಯಾಕ್ ಅಂದ್ರೆ ಗಂಟೆಗೆ ಒಂದ್ ಸಾವಿರದ ಎರಡ್ನೂರದ ಮೂವತ್ತು ಕಿಲೋಮೀಟರ್. ಹಾಗಾದ್ರೆ ನೀವೇ ಲೆಕ್ಕ ಹಾಕಿ ಗೆಳೆಯರೆ, ಹತ್ತು ಮ್ಯಾಕ್ ಅಂದ್ರೆ ಇದರ ವೇಗ ಗಂಟೆಗೆ ಬರೋಬ್ಬರಿ ಹನ್ನೆರಡು ಸಾವಿರ ಕಿಲೋಮೀಟರ್ಗಿಂತಲೂ ಹೆಚ್ಚಿರಲಿದೆ. ಹಾಗೂ ನೀವು ಇದೊಂದು ಎಷ್ಟು ಮಾರಕವಾದ ಅಸ್ತ್ರ ಅಂತ ಊಹಿಸಿಕೊಳ್ಳಿ ಗೆಳೆಯರೆ. ಇದಷ್ಟೇ ಅಲ್ಲ, ನೌಕಾಪಡೆಗೆ ಇದರ ಎರಡು ವೇರಿಯಂಟ್ಗಳು ಕೂಡ ಸಿಗಲಿವೆ. ಮೊದಲನೆಯದು ನೌಕಾಪಡೆ ತಮ್ಮ ಯುದ್ಧ ನೌಕೆಗಳ ಮೇಲೆ ನಿಯೋಜಿಸುವಂತಹದ್ದು ಹಾಗೂ ಇದರಿಂದ ಹಡಗಿನಿಂದಲೇ ಶತ್ರುವಿನ ನೆಲದ ಮೇಲೆ ಅಥವಾ ಶತ್ರುವಿನ ಹಡಗಿನ ಮೇಲೆ ದಾಳಿ ಮಾಡಬಹುದು. ಎರಡನೆಯದು ಗ್ರೌಂಡ್ ಬೇಸ್ಡ್ ಆಂಟಿಶಿಪ್ ಮಿಸೈಲ್, ಅಂದ್ರೆ ಇದನ್ನ ನೌಕಾಪಡೆಯ ನೆಲೆಯ ಮೇಲೆ ಅಂದ್ರೆ ಜಮೀನಿನ ಮೇಲೆ ಇರಿಸಲಾಗ್ತದೆ. ಅಲ್ಲಿಂದಲೇ ಸಮುದ್ರದಲ್ಲಿರುವ ಶತ್ರು ನೌಕೆಗಳಿಗೆ ಅಥವಾ ಅವರ ನೆಲದ ಮೇಲೆ ದಾಳಿ ಮಾಡಬಹುದು. ಹಾಗೂ ಇದಾದ ನಂತರ ಭಾರತೀಯ ಭೂಸೇನೆಯ ಒಂದು ವೇರಿಯಂಟ್ ಬರ್ತದೆ ಹಾಗೂ ಇದು ಜಮೀನಿನಿಂದ ಶತ್ರುವಿನ ಜಮೀನಿನ ಮೇಲೆ ದಾಳಿ ಮಾಡುವುದಕ್ಕಾಗಿ ಬಳಕೆ ಆಗ್ತದೆ. ನಂತರ ನಾಲ್ಕನೇ ವೇರಿಯಂಟ್ ಭಾರತೀಯ ಏರ್ ಫೋರ್ಸ್ಗೆ ಬರ್ತದೆ ಹಾಗೂ ಇದನ್ನ ಫೈಟರ್ ಜೆಟ್ಗಳಲ್ಲಿ ಅಳವಡಿಸಿ ಆಕಾಶದಿಂದಲೇ ಶತ್ರುವಿನ ಪ್ರದೇಶಗಳ ಮೇಲೆ ಸ್ಟ್ರೈಕ್ ಮಾಡುವುದಕ್ಕಾಗಿ ಬಳಸಬಹುದು. ಅಂದ್ರೆ ಇದೊಂದು ಬಹಳ ದೊಡ್ಡ ಬ್ರಾಡ್ ಪ್ರೋಗ್ರಾಮ್. ನಾವು ಒಂದೇ ಕ್ಷಿಪಣಿಯ ಬೇರೆ ಬೇರೆ ವೇರಿಯಂಟ್ಗಳ ಮೇಲೆ ಕೆಲಸ ಮಾಡ್ತಾ ಇದ್ದೇವೆ. ಗೆಳೆಯರೆ, ಇಲ್ಲಿ ಕೇವಲ ಈ ಒಂದೇ ಕ್ಷಿಪಣಿವಲ್ಲ, ಭಾರತೀಯ ಸೇನೆಗೆ ಇನ್ನು ಹಲವು ಅಸ್ತ್ರಗಳು ಕೂಡ ಸಿಗಲಿವೆ. ನಾವು ರಷ್ಯಾದ ಜೊತೆಗೂಡಿ ಬ್ರಹ್ಮೋ ಕ್ಷಿಪಣಿಯ ಹೈಪರ್ಸೋನಿಕ್ ವೇರಿಯಂಟ್ ಮೇಲೂ ಕೆಲಸ ಮಾಡ್ತಾ ಇದ್ದೇವೆ. ಹಾಗೂ ಇದರ ಜೊತೆಗೇನೆ ಭಾರತದ ಇನ್ನೊಂದು ಹೈಪರ್ಸೋನಿಕ್ ಪ್ರೋಗ್ರಾಮ್ ಕೂಡ ಇದೆ. ಹಾಗೂ ಅದರಲ್ಲಿ ನಾವು ಶಾರ್ಟ್ ರೇಂಜ್ ಹೈಪರ್ಸೋನಿಕ್ ಕ್ಷಿಪಣಿ ತಯಾರಿಸುತ್ತಿದ್ದೇವೆ. ಗೆಳೆಯರೆ, ಇದರ ರೇಂಜ್ ಕಡಿಮೆ ಇರಬಹುದು, ಆದರೆ ವೇಗ ಮಾತ್ರ ಇದರ ದುಪ್ಪಟ್ಟು ಇರ್ತದೆ. ಅಂದ್ರೆ ಇಪ್ಪತ್ತು ಮ್ಯಾಕ್ಗಿಂತಲೂ ಹೆಚ್ಚು.
ಗೆಳೆಯರೇ, ಇಲ್ಲಿ ನಿಮಗೊಂದು ಇಂಟ್ರೆಸ್ಟಿಂಗ್ ವಿಷಯವನ್ನು ಹೇಳುವುದಾದ್ರೆ, ಯಾರು ಎರಡಕ್ಕಿಂತ ಹೆಚ್ಚು ಹೈಪರ್ಸೋನಿಕ್ ಕ್ಷಿಪಣಿಗಳ ಮೇಲೆ ಏಕಕಾಲದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸದ್ಯಕ್ಕೆ ಪ್ರಪಂಚದ ಏಕೈಕ ದೇಶ ನಮ್ಮ ಭಾರತ. ಯಾಕಂದ್ರೆ ಎರಡಕ್ಕಿಂತ ಹೆಚ್ಚು ಹೈಪರ್ಸೋನಿಕ್ ಕ್ಷಿಪಣಿಗಳ ಮೇಲೆ ಈಗ ಏಕಕಾಲದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೂ ನೀವು ಸದ್ಯಕ್ಕೆ ನೀವು ಈ ಚೀನಾ ಹತ್ತಿರ ನೋಡಿ, ಅವರ ಹತ್ತಿರ ಸದ್ಯಕ್ಕೆ ಎರಡು ವೇರಿಯಂಟ್ಗಳಿವೆ, ಅದನ್ನು ಅವರು ಪೂರ್ತಿಯಾಗಿ ಡೆವಲಪ್ ಮಾಡಿಲ್ಲ. ಹಾಗೂ ಈ ಅಮೆರಿಕ ಕೂಡ ಎರಡು ಹೈಪರ್ಸೋನಿಕ್ ಕ್ಷಿಪಣಿಗಳ ಮೇಲೆ ಕೆಲಸ ಮಾಡ್ತಾ ಇದೆ. ರಷ್ಯಾ ಹತ್ತಿರ ಮೂರು ಇವೆ. ಆದರೆ ಭಾರತ ಈ ಸಮಯದಲ್ಲಿ ಬೇರೆ ಬೇರೆ ರೀತಿಯ ನಾಲ್ಕಕ್ಕೂ ಹೆಚ್ಚು ಹೈಪರ್ಸೋನಿಕ್ ಪ್ರೋಗ್ರಾಂಗಳ ಮೇಲೆ ಕೆಲಸ ಮಾಡ್ತಾ ಇದೆ. ಹಾಗೂ ಪ್ರತಿ ಪ್ರೋಗ್ರಾಂನಲ್ಲೂ ಎರಡರಿಂದ ಮೂರು ವಿಭಿನ್ನ ವೇರಿಯಂಟ್ಗಳಿವೆ. ಅಂದ್ರೆ ಭವಿಷ್ಯದಲ್ಲಿ ಭಾರತ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಮೂವತ್ತರ ವೇಳೆಗೆ ಭಾರತವನ್ನು Hypersonic King ಅಂತ ಕರೆದ್ರೆ ತಪ್ಪಾಗ್ಲಾರ್ದು. ಮೂರು ವರ್ಷಗಳ ಒಳಗೆ ನಾವು ಮಿಸೈಲ್ ಗೇಮ್ನಲ್ಲಿ ಇಡೀ ಪ್ರಪಂಚವನ್ನೇ ಸೋಲಿಸಲಿದ್ದೇವೆ. ಹಾಗೂ ಇದು ಯಾಕೆ ಮುಖ್ಯವಾದ ವಿಷಯ ಗೊತ್ತಾ ಗೆಳೆಯರೆ? ವಿಡಿಯೋದ ಆರಂಭದಲ್ಲಿ ಹೇಳಿದಂತೆ ಹೈಪರ್ಸೋನಿಕ್ ಕ್ಷಿಪಣಿಗಳು ಇನ್ವಿನ್ಸಿಬಲ್ ಅಂದ್ರೆ ಅಜೇಯ. ಇವುಗಳನ್ನ ಹಿಡಿದು ಹೊಡೆದುರುಳಿಸುವಂತಹ ರೆಡಾರ್ ಆಗಲಿ ಡಿಫೆನ್ಸ್ ಸಿಸ್ಟಮ್ ಆಗಲಿ ಯಾರ ಹತ್ತಿರವೂ ಕೂಡ ಇಲ್ಲ. ಒಮ್ಮೆ ಇದನ್ನ ಉಡಾವಣೆ ಮಾಡಿದ್ರೆ ಶತ್ರುವಿನ ನಾಶ ಖಂಡಿತ ಹಾಗೂ ಇದನ್ನ ತಡೆಯೋಕೆ ಸಾಧ್ಯವೇ ಇಲ್ಲ. ಗೆಳೆಯರೆ, ಮುಂಬರುವ ಎರಡ್ ಸಾವಿರದ ಮೂವತ್ನಾಲ್ಕು ಮೂವತ್ತೈದರವರೆಗೆ ಹೈಪರ್ಸೋನಿಕ್ ಕ್ಷಿಪಣಿಗಳನ್ನ ತಡೆಯುವಂತಹ ಯಾವುದೇ ಏರ್ ಡಿಫೆನ್ಸ್ ಸಿಸ್ಟಮ್ ಸಂಪೂರ್ಣವಾಗಿ ಅಭಿವೃದ್ಧಿಯಾಗುವುದಿಲ್ಲ. ಸದ್ಯಕ್ಕೆ ಈಗ ಈ ಅಮೆರಿಕ ಒಂದು ಪ್ಲಾನ್ ಮಾಡಿದೆ, ಎರಡ್ ಸಾವಿರದ ಮೂವತ್ತೈದರ ವೇಳೆಗೆ ಸ್ಯಾಟಲೈಟ್ ಆಧಾರಿತ ಡಿಫೆನ್ಸ್ ಸಿಸ್ಟಮ್ ಅನ್ನ ತರುತ್ತಾರೆ ಅಂತ. ಹಾಗೂ ಟ್ರಂಪ್ ಅವರು ಅದಕ್ಕೆ ಗೋಲ್ಡನ್ ಡೋಮ್ ಅಂತ ಹೆಸರಿಟ್ಟು ಘೋಷಣೆಯನ್ನ ಮಾಡಿದ್ದಾರೆ. ಆದ್ರೆ ಗೆಳೆಯರೆ, ಅದು ಬರುವುದಕ್ಕಾಗಿ ಇನ್ನು ಹತ್ತು ವರ್ಷಗಳು ಬೇಕು ಮತ್ತು ಅದು ಬಂದ್ರೂ ಕೂಡ ಹೈಪರ್ಸೋನಿಕ್ ಕ್ಷಿಪಣಿಯನ್ನ ಎಷ್ಟರ ಮಟ್ಟಿಗೆ ತಡೆಯುತ್ತದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ಇಲ್ಲಿ ಒಂದು ಮಾತಂತೂ ಸತ್ಯ, ಹೈಪರ್ಸೋನಿಕ್ ಕ್ಷಿಪಣಿಗಳು ದೀರ್ಘಕಾಲದವರೆಗೆ ಇಡೀ ಪ್ರಪಂಚವನ್ನ ಡಾಮಿನೇಟ್ ಮಾಡಲಿವೆ. ಹಾಗೂ ಈ ಪ್ರಾಬಲ್ಯದ ಶಿಖರದಲ್ಲಿ ನಮ್ಮ ಭಾರತ ಇರಲಿದೆ, ಅದು ಕೂಡ ಅತ್ಯಂತ ಶಕ್ತಿಶಾಲಿ ಮತ್ತು ವಿಭಿನ್ನವಾದ ಹೈಪರ್ಸೋನಿಕ್ ಅಸ್ತ್ರಗಳ ಜೊತೆಗೆ. ಸೊ ಅದಕ್ಕಾಗಿಯೇ ಗೆಳೆಯರೆ, ನಾನು ನಿಮ್ಮಲ್ಲಿ ಒಂದು ವಿನಂತಿಯನ್ನ ಮಾಡ್ತೇನೆ, ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಮುಂಬರುವ ದಿನಗಳಲ್ಲಿ ಭಾರತ ಈ ಕ್ಷಿಪಣಿಗಳ ಬೇರೆ ಬೇರೆ ಟೆಸ್ಟ್ಗಳನ್ನು ಕೂಡ ಮಾಡಲಿದೆ ಹಾಗೂ ಅದರ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಈ ಚಾನೆಲ್ನಲ್ಲೇ ತಲುಪಿಸುವ ಪ್ರಯತ್ನವನ್ನ ಮಾಡ್ತೇನೆ. ಸದ್ಯಕ್ಕೆ ಗೆಳೆಯರೆ, ಈ ವಿಡಿಯೋದಲ್ಲಿ ಇಷ್ಟೇನೆ. ಇಲ್ಲಿಯವರೆಗೂ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮ್ಗೆಲ್ರಿಗೂ ಧನ್ಯವಾದಗಳು. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ಅಲ್ಲಿಯವರೆಗೂ ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.